ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಸುಬ್ರಹ್ಮಣ್ಯದ ಅರ್ಚಕರು ಗಜಾನನ ಭಟ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಆರೋಗ್ಯ ಹೇಗಿದೆ ಸರ್? ಹೇಗಿದ್ದೀರಾ?
ಆ ನಾವು ಚೆನ್ನಾಗಿರ್ತೇವೆ ಸರ್. ನಾವು ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇದ್ದೇವೆಲ್ಲ.
ಎಸ್
ಹಾ, ಆ ಸುಬ್ರಹ್ಮಣ್ಯನ ಆಶೀರ್ವಾದ ಸದಾ ಇರ್ತದೆ, ನಾವೆಲ್ಲ ಚೆನ್ನಾಗಿರ್ತೇವೆ.
ಎಸ್ ಎಸ್ ನಮಗೂ ಕೂಡ ಹಂಗೆ ಅದೇ ಪ್ರಾರ್ಥನೆ ಇರಲಿ ಸರ್. ಈಗ ಕುಕ್ಕೆ ಸುಬ್ರಹ್ಮಣ್ಯದ ಶ್ರೇಷ್ಠತೆಯ ಬಗ್ಗೆ ವಿವರಿಸಬೇಕು ಅಂತಿಲ್ಲ, ಜಗತ್ತಿಗೆ ಗೊತ್ತಿರುವಂತಹ ಶ್ರೇಷ್ಠತೆ.
ಹೌದು
ಅಂಥದ್ರಲ್ಲಿ bollywood ನ ನಟಿಯೊಬ್ಬರು ಮಗುವಿಲ್ಲದ ಅನೇಕ ವರ್ಷ ಕಳೆದ ನಂತರ ಹರಕೆಯನ್ನ ಹೊತ್ತಿದ ಮೇಲೆ ಅವರು ಪ್ರೆಗ್ನೆಂಟ್ ಆಗ್ತಾರೆ ಅನ್ನೋದಾದ್ರೆ ಸುಬ್ರಹ್ಮಣ್ಯದ ವಿಶೇಷತೆ ಏನು ಸರ್?
ಹೌದು ಹೌದು ಹಾಂ ಸರ್, ವಿಶೇಷತೆ ಅಂದ್ರೆ ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ಅವರಿಗೆ ಏನು ಕೇಳಿದ್ರೆ, ಈ ನಾಗದೋಷ ಕೆಲವು ಇದ್ದಿದ್ರಿಂದ ಈಗ ನಾಗದೋಷದಲ್ಲಿ ಆ ನಾಗದೋಷ ನಿವಾರಣೆಗೋಸ್ಕರ ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ತುಂಬಾ ಜನ ಬರ್ತಾರೆ ಸರ್.
ಹ್ಮ್ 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 ಹ್ಮ್
ಆ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಅವರು ನಾಗದೋಷ ಪರಿಹಾರ ಮಾಡಲಿಕ್ಕೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆ ಇಂಥದ್ದೆಲ್ಲ ಪೂಜೆಯನ್ನು ಮಾಡಿಸ್ತಾರೆ ಸರ್. ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ತುಂಬಾ ಜನ, ಭಾರಿ ಜನ bollywood ನಟಿಗಳು ಹಾಗೂ ಮತ್ತೆ ನಮ್ಮ ರಾಜಕೀಯ ವ್ಯಕ್ತಿಗಳು ತುಂಬಾ ಜನ ಬರ್ತಾರೆ. ಅವರವರ ಆ ಇಷ್ಟಾನುಸಾರ ಅವರವರ ಇಷ್ಟೇ ಇಷ್ಟೇ ಏನೇನು ಇರ್ತದೆ ಅದೆಲ್ಲವನ್ನು ಬಗೆಹರಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಎಷ್ಟೋ ವರ್ಷಗಳಿಂದಲೂ ತುಂಬಾ ಜನ ಬರ್ತಾ ಇರ್ತಾರೆ.
ಹ್ಮ್
ಅವರು ಇಲ್ಲಿ ಏನು ಕೇಳಿದ್ರೆ ಈ ಸುಬ್ರಹ್ಮಣ್ಯ ಕ್ಷೇತ್ರನೇ ಆ ತರ ಇದೆ, ಅಷ್ಟು ಪವರ್ಫುಲ್ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ಈಗ ಈ ಜಾತಕವಶಾತ್ ಏನಾಗ್ಲಿ ಒಂದು ಸಮಸ್ಯೆಗಳಿದ್ದಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಏನಾಗಲಿ ಓದಿನಲ್ಲಿ ಸಮಸ್ಯೆ ಇದ್ದಲ್ಲಿ, ಮನೆಯಲ್ಲಿ ಏನಾಗ್ಲಿ ಆ ಸಮಸ್ಯೆ ಅಂದ್ರೆ ಒಬ್ಬರೇ ಒಬ್ರು ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಹೀಗೆ ವೈರತ್ವ ಈ ಯಾವುದಿದ್ರೂ ಕೂಡ ಇಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಅವರು ಒಂದು ಪರಿಹಾರ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ಸರ್, ಇಲ್ಲಿ ಜನರ ಯಾವುದೇ ವೇದನೆ ಇರಲಿ, ಯಾವುದೇ ಸಮಸ್ಯೆಗಳಿರಲಿ, ದೇವರ ಬಳಿ ಬಂದು ಪ್ರಾರ್ಥನೆ ಮಾಡಿದ್ರೆ ಸಾಕು, ಪ್ರತಿಫಲ ಸಿಗುತ್ತೆ.
ಹೌದು, ಸಿಗುತ್ತೆ.
Yes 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 thank you thank you sir.
ಅಂದ್ರೆ ಚರ್ಮ ರೋಗದವರಿರಲಿ ಅಥವಾ ಮದುವೆ ಆಗದೆ ಮದುವೆ ಆಗದೆ ಇದ್ದವ್ರು ಇರಲಿ, ಮದುವೆ ಆ ಆಗಿ ಮತ್ತೆ ಗಂಡ ಹೆಂಡತಿಯಲ್ಲಿ ಸಮಸ್ಯೆ ಇದ್ದಿದ್ದಾಗಲಿ,
ಹ್ಮ್ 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 ಎಲ್ಲ ತರಹದ ಸಮಸ್ಯೆಗಳಿಗೂ ಕೂಡ ಪ್ರತಿಫಲ ಸಿಗುತ್ತೆ.
ಹಾ ಹೀಗೆ ಹೀಗೆ ಎಲ್ಲ ತರಹದ ಸಮಸ್ಯೆಗಳಿಗೂ ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದು ಅವರು ಒಂದು ಪರಿಹಾರವನ್ನು ಕಂಡುಕೊಂಡು ಹೋಗ್ತಾರೆ.
Thank you thank you Gajanana sir, ಇಷ್ಟೊತ್ತು ಫ್ರೀಡಮ್ ಟಿವಿ ಜೊತೆ ಮಾತನಾಡಿದ್ದಕ್ಕೆ. ನಾನಾ ತರಹದ ಕಷ್ಟಗಳನ್ನು ಹೇಳ್ಕೊಂಡು ಬರ್ತಾರೆ, ನಾನಾ ತರಹದ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಭಕ್ತರು ಕೇಳುವ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಕುಕ್ಕೆ ಸುಬ್ರಹ್ಮಣ್ಯ ಸನ್ನಿಧಿಯಲ್ಲಿ. ಅಲ್ಲಿನ ಸ್ವತಃ ಭಟ್ರೆ ಈಗ ವಿವರಿಸ್ತಾ ಇದ್ರು. ಕತ್ರಿನಾ ಕೈಫ್ನಂತಹ ಸಾಕಷ್ಟು ಆಕ್ಟರ್ಗಳು ಬರ್ತಾರೆ, ರಾಜಕಾರಣಿಗಳು ಬರ್ತಾರೆ, ಅನೇಕ ಅಹವಾಲುಗಳನ್ನು ಹೊತ್ಕೊಂಡು ಬರ್ತಾರೆ, ಅದಕ್ಕೆಲ್ಲ ಪರಿಹಾರವನ್ನು ಗಿಟ್ಟಿಸ್ಕೊಂಡೇ ಅಲ್ಲಿಂದ ಹೋಗ್ತಾರೆ ಎನ್ನುವಂತಹದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.